ANMR ನ್ಯೂಸ್ಗೆ ಸ್ವಾಗತ. ರೈತರಿಂದ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಪ್ರತಿಭಟನೆ, ಅಧಿಕಾರಿಗಳು ನೀಡಿದ ಭರವಸೆ ಹಿನ್ನೆಲೆ ಪ್ರತಿಭಟನೆ ಸ್ಥಗಿತ. ಹಲವು ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಚಿಂತಾಮಣಿಯ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ನೂರಾರು ಪದಾಧಿಕಾರಿಗಳು ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನಂತರ ಇಂಧನ ಹಾಗೂ ಅರಣ್ಯ ಇಲಾಖೆಯಿಂದ ಆಗುತ್ತಿರುವ ತೊಂದರೆಯನ್ನು ಖಂಡಿಸಿ ಇಲ್ಲಿನ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನಾ ಧರಣಿ ನಡೆಸಿದರು. ರೈತರಿಗೆ ಅಧಿಕಾರಿಗಳು ನೀಡಿದ ಭರವಸೆ ನಂತರ ಪ್ರತಿಭಟನೆಯನ್ನು ಅಂತ್ಯಗೊಳಿಸಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸೀಕಲ್ ರಮಣಾರೆಡ್ಡಿ ನೇತೃತ್ವದಲ್ಲಿ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಇಂದು ಇಂಧನ ಹಾಗೂ ಅರಣ್ಯ ಇಲಾಖೆಯ ಕಚೇರಿಗಳ ಮುಂದೆ ಹಮ್ಮಿಕೊಂಡಿದ್ದ ಪ್ರತಿಭಟನೆಗಳಿಗೆ ಪೊಲೀಸರು ಅವಕಾಶ ನಿರಾಕರಿಸಿ ಬೆಸ್ಕಾಂ ಕಚೇರಿಯ ಮುಂದೆ ಮಾತ್ರ ಪ್ರತಿಭಟನೆ ನಡೆಸುವಂತೆ ಪ್ರತಿಭಟನಾ ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕರೆಸಿಕೊಳ್ಳುವುದಾಗಿ ಭರವಸೆ ನೀಡಿದ್ದರು. ಪೊಲೀಸರ ಸೂಚನೆಯಂತೆ ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾವಣೆಗೊಂಡ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ನೂರಾರು ಪದಾಧಿಕಾರಿಗಳು ತಮಟೆ ಮತ್ತು ವಿವಿಧ ಘೋಷಣೆಗಳೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನಂತರ ಬೆಸ್ಕಾಂ ಕಚೇರಿಯ ಮುಂದೆ ಪ್ರತಿಭಟನಾ ಧರಣಿ ನಡೆಸಿದರು. ಇನ್ನು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ರಮಣಾರೆಡ್ಡಿ, ಸಕಾಲಕ್ಕೆ ಮಳೆ ಬಾರದೆ ರೈತರು ಕಷ್ಟಕ್ಕೆ ತುತ್ತಾಗಿ ಸಹಜ ಜೀವನ ನಡೆಸುವುದು ತೊಂದರೆಯಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರಿಗೆ ಯಾವುದೇ ಸಹಾಯ ಹಸ್ತ ನೀಡದೆ ಜೀವನ ನಡೆಸಲು ಕಷ್ಟವಾಗಿದೆ. ವಿದ್ಯುತ್ ಇಲಾಖೆಯಿಂದ ರೈತರಿಗೆ ಕೊಡುವ ವಿದ್ಯುತ್ ಹಲವು ಕಡೆ ಕಡಿಮೆ ವೋಲ್ಟೇಜ್ ಕೊಡುವುದರಿಂದ IP ಸೆಟ್ಗಳು ಸರಿಯಾಗಿ ಕೆಲಸ ನಿರ್ವಹಿಸದೆ ಬೇಗನೆ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟು ಹೋಗುತ್ತಿರುವುದರಿಂದ ರೈತರಿಗೆ ತುಂಬ ತೊಂದರೆಯಾಗುತ್ತಿದ್ದು, ಅದರ ಖರ್ಚು ವೆಚ್ಚಗಳನ್ನು ರೈತರ ಮೇಲೆ ಹಾಕುತ್ತಿರುವ ಪರಿಣಾಮ ತೀವ್ರ ತೊಂದರೆಯಾಗಿದೆ ಎಂದು ವಿವರಿಸಿದರು. ಚಿಂತಾಮಣಿ ತಾಲೂಕು ನೆರೆಯ ಆಂಧ್ರ ಪ್ರದೇಶದ ಗಡಿಯಲ್ಲಿದ್ದು ಬಹುತೇಕ ಪ್ರದೇಶ ಬೆಟ್ಟಗುಡ್ಡ ಹಾಗೂ ಅರಣ್ಯ ಪ್ರದೇಶ ಇರುವುದರಿಂದ ವನ್ಯಜೀವಿಗಳಾದ ಮುಳ್ಳುಹಂದಿಗಳು, ಜಿಂಕೆ, ಕೋತಿ ಹಾಗೂ ನವಿಲುಗಳು ಹಾವಳಿ ಹೆಚ್ಚಾಗಿದ್ದು, ಅದನ್ನು ನಿಯಂತ್ರಣ ಮಾಡುವಲ್ಲಿ ಅರಣ್ಯಾಧಿಕಾರಿಗಳು ವಿಫಲರಾಗಿದ್ದಾರೆ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಸದರಿ ಪ್ರಾಣಿಗಳು ನಾಶ ಮಾಡುತ್ತಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ. ಇದರಿಂದ ರೈತರಿಗೆ ಜೀವನ ನಡೆಸಲು ತುಂಬ ಕಷ್ಟವಾಗಿದೆ ಎಂದು ವಿವರಿಸಿದರು. ತಮ್ಮ ಹಕ್ಕೊತ್ತಾಯಗಳಾದ ರೈತರ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ಒದಗಿಸುವುದು, ಪಂಪ್ಸೆಟ್ಗಳಿಗೆ 7 ಗಂಟೆ ವಿದ್ಯುತ್ ವ್ಯವಸ್ಥೆ, 10 HP ಪಂಪ್ಸೆಟ್ಗಳಿಗೆ ಫ್ರೀ ವಿದ್ಯುತ್, IP ಪಂಪ್ಸೆಟ್ಗಳಿಗೆ ವೋಲ್ಟೇಜ್ ನೀಡದೆ TC ಸುಟ್ಟು ರೈತರಿಗೆ ಆಗುತ್ತಿರುವ ಸಂಕಷ್ಟ ನಿವಾರಣೆ, ವನ್ಯಜೀವಿಗಳಿಂದ ರೈತರ ಬೆಳೆಗಳನ್ನು ರಕ್ಷಣೆ ಮಾಡುವುದು, ವನ್ಯಜೀವಿಗಳಿಂದ ರೈತರಿಗಾದ ನಷ್ಟವನ್ನು ಅರಣ್ಯ ಇಲಾಖೆ ಒದಗಿಸುವ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಕೋರಿ ಮನವಿ ಸಲ್ಲಿಸಿದರು.
ಮನವಿ ಸ್ವೀಕರಿಸಿದ ಬೆಸ್ಕಾಂನ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಮತ್ತು ವಲಯ ಅರಣ್ಯಾಧಿಕಾರಿ ಚಂದನ್ ಅವರು, ಹಕ್ಕೊತ್ತಾಯಗಳ ಮನವಿಗಳನ್ನು ನಾವು ಸ್ವೀಕರಿಸಿದ್ದೇವೆ. ಕೂಡಲೇ ತಮ್ಮ ಬೇಡಿಕೆಗಳ ಮನವಿಯನ್ನು ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರುವ ಮೂಲಕ ಸಮಸ್ಯೆಯನ್ನು ನಿವಾರಿಸುವುದಾಗಿ ಭರವಸೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಎಚ್.ಪಿ. ರಮಾನಾಥ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಂ.ಎಲ್. ಆಂಜಾರೆಡ್ಡಿ, ಕಾರ್ಯಾಧ್ಯಕ್ಷರಾದ ಆರ್.ಎಸ್.ಸಿ. ಆಂಜಾರೆಡ್ಡಿ, ಉಪಾಧ್ಯಕ್ಷರಾದ ಗಂಜೂರು ನಾರಾಯಣಸ್ವಾಮಿ, ಜಂಟಿ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಜಂಟಿ ಕಾರ್ಯದರ್ಶಿ ಪಲ್ಲಿಗಡ್ಡ ನಾರಾಯಣಸ್ವಾಮಿ, ಖಜಾಂಚಿ ಹೊಸಗುಡ್ಡೆ ರೆಡ್ಡಪ್ಪ, ಕಸಬಾ ಹೋಬಳಿ ಅಧ್ಯಕ್ಷರಾದ ಅಲ್ಲಾ ಬಕಾಶ್, ಕೆ.ವಿ. ಕೃಷ್ಣಾರೆಡ್ಡಿ, ಪ್ರಸಾದ್ ರೆಡ್ಡಿ, ಶಿವಾರೆಡ್ಡಿ, ಎಸ್.ಆರ್. ಶಿವಾರೆಡ್ಡಿ, ರವಿಚಂದ್ರ, ಕೆಂಪಣ್ಣ, ಟಿ. ಕೃಷ್ಣಪ್ಪ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
ಈ ಒಂದು ಎಲ್ಲ ಬೇಡಿಕೆಗಳನ್ನ ಈಗ ಮೊದಲಿಗೆ ಇದು ಆಗಲಿಕ್ಕೆ ಕೆಇಬಿದು ಇಲ್ಲ ಬಂದಿರಲ್ಲ. ಅದಕ್ಕೆ ಈಗ ಪೊಲೀಸ್ ಇಲಾಖೆಯವರಿಗೆ ನಾವು ಅದನ್ನ ಜವಾಬ್ದಾರಿ ಕೊಡಬೇಕಾಗ್ತದೆ. ಈಗ ಪೊಲೀಸ್ ಇಲಾಖೆಯವರಲ್ಲಿ ಒಂದು ಮನವಿ, ಯಾರು ಇದ್ದಾರೋ ಇಲ್ವೋ ಗೊತ್ತಿಲ್ಲ.
ಫೋನ್ ಮಾಡಿ ಸಾಹೇಬ್ರೆ, ಈಗ ನಾವು ತಮ್ಮಲ್ಲಿ ಒಂದು ಕೋರಿಕೆ, ಒಂದು ಮನವಿ. ಈಗ ಅರಣ್ಯ ಇಲಾಖೆ ಈಗ ನಮ್ಮ ಇದು ಆ ಒಂದು ವಿಚಾರನ.
ಬೇಕೇ ಬೇಕು. ಹೋರಾಟ, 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 ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಬರಪೀಡಿತ ಪ್ರದೇಶವಾಗಿ ಸಕಾಲಕ್ಕೆ ಮಳೆ ಬಾರದೆ ರೈತರು ಕಷ್ಟಕ್ಕೆ ತುತ್ತಾಗಿ ಸಹಜ ಜೀವನ ನಡೆಸುವುದು ತೊಂದರೆಯಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರಿಗೆ ಯಾವುದೇ ಸಹಾಯ ಹಸ್ತ ನೀಡದೆ ಜೀವನ ನಡೆಸಲು ಕಷ್ಟವಾಗಿದೆ. ಇದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೈತರಿಗೆ ಪರ್ಯಾಯ ಜೀವನೋಪಾಯ ಎಂದರೆ ಕೊಳವೆ ಬಾವಿಗಳು. ಕೊಳವೆ ಬಾವಿಗಳಿಗೆ ಸರ್ಕಾರದಿಂದ ರೈತರಿಗೆ 10 HP set, 10 HP ವಿದ್ಯುತ್ 10 HP ವರೆಗೆ ವಿದ್ಯುತ್ ಸಂಪರ್ಕ ಮತ್ತು ಉಚಿತ ವಿದ್ಯುತ್ ಸರಬರಾಜು ಮಾಡುತ್ತಿದ್ದರು. ರೈತರು IP ಸೆಟ್ಗಳಿಗೆ ವಿದ್ಯುತ್ ಸರಬರಾಜು ತೆಗೆದುಕೊಳ್ಳಲು ಅವಶ್ಯಕ ಸಲಕರಣೆಗಳು ಇಂಧನ ಇಲಾಖೆಯಿಂದ ಉಚಿತವಾಗಿ ವ್ಯವಸ್ಥೆ ಮಾಡುತ್ತಿದ್ದರು. ಆದರೆ ಇತ್ತೀಚೆಗೆ IP ಸೆಟ್ಗಳಿಗೆ ಸಂಪರ್ಕ ತೆಗೆದುಕೊಳ್ಳಲು ಅವಶ್ಯಕ ಸಲಕರಣೆಗಳಾದ ಕಂಬಗಳು, ವೈರು, TC, fittings ಎಲ್ಲ ಕೂಡ ಇಲಾಖೆಯಿಂದ ಠೇವಣಿ ಸರಿಸುಮಾರು 2ರಿಂದ 3 ಲಕ್ಷ ಈಗ ಭರಿಸಬೇಕಾಗ್ತಾ ಇದೆ. ಇದರಿಂದ ಹೆಚ್ಚುವರಿಯಾಗಿ ರೈತರು ಕಂಗಾಲಾಗಿದ್ದಾರೆ. ಜೊತೆಗೆ ಹಿಂದೆ ಕೃಷಿ ಚಟುವಟಿಕೆಗಳಿಗೆ ಸಿಂಗಲ್ ಫೇಸು 6ರಿಂದ 10 ಗಂಟೆವರೆಗೂ ಮೊದಲು ಕೊಡ್ತಾ ಇದ್ರು, ಸರಬರಾಜು ಮಾಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆ ಸಿಂಗಲ್ ಫೇಸ್ ವಿದ್ಯುತ್ ನಿಲ್ಲಿಸಿರೋದ್ರಿಂದ ರೈತರು ಭೂಮಿಯಲ್ಲಿ ಕತ್ತಲಲ್ಲಿ ಕೃಷಿ ಚಟುವಟಿಕೆಗಳನ್ನು ಮಾಡಲು ತೊಂದರೆಯಾಗಿದೆ. 3 ಫೇಸ್ ವಿದ್ಯುತ್ ಹಗಲಲ್ಲಿ 4 ಗಂಟೆ, ರಾತ್ರಿಯಲ್ಲಿ 3 ಗಂಟೆ ಎಂದು ಇಂಧನ ಇಲಾಖೆ ತಿಳಿಸಿ ಇದನ್ನು ಸರಿಯಾಗಿ ಪಾಲಿಸುತ್ತಿಲ್ಲ. ಇದರಿಂದ ರೈತರಿಗೆ ಮತ್ತಷ್ಟು ಕೃಷಿಗೆ ಕಷ್ಟವಾಗಿದೆ. ಕೊಡುವ ವಿದ್ಯುತ್ ಹಲವು ಕಡೆ ಕಡಿಮೆ ವೋಲ್ಟೇಜ್ ಕೊಡುವುದರಿಂದ IP ಸೆಟ್ಗಳು ಸರಿಯಾಗಿ ಕೆಲಸ ಮಾಡದೆ ಬೇಗನೆ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟೋಗ್ತಾ ಇದೆ. ರೈತರಿಗೆ ತುಂಬಾ ತೊಂದರೆ ಆಗಿದೆ. ತಾಲೂಕು ಆಂಧ್ರ ಪ್ರದೇಶ ಗಡಿಯಲ್ಲಿದ್ದು ಬಹುತೇಕ ಪ್ರದೇಶ ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತದ್ದು. ಅರಣ್ಯ ಪ್ರದೇಶ ಇರುವುದರಿಂದ ವನ್ಯಜೀವಿಗಳು, ಮುಳ್ಳಂದಿ, ಜಿಂಕೆ, ಕೋತಿ, ನವಿಲುಗಳು ಹಾವಳಿ ರೈತರು ಕಷ್ಟಪಟ್ಟು ಬೆಳೆಗಳು ನಾಶ ಮಾಡುತ್ತಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ. ಇದರಿಂದ ರೈತರಿಗೆ ತುಂಬಾ ಜೀವನ ತುಂಬಾ ಕಷ್ಟವಾಗಿದೆ. ಸಂಪರ್ಕ ಒದಗಿಸಲು ತೆಗೆದುಕೊಂಡಿರುವ ಹೊಸ ನಿಯಮಗಳನ್ನು ಕೂಡಲೇ ವಾಪಸ್ ಪಡೆಯಬೇಕು ನಮ್ಮ ಒತ್ತಾಯ. ಹಳೆ ಪದ್ಧತಿಯನ್ನೇ ಮುಂದುವರಿಸಬೇಕು. ಕೃಷಿ ಚಟುವಟಿಕೆಗಳಿಗೆ 6ರಿಂದ 10 ಗಂಟೆ ಸಿಂಗಲ್ ಫೇಸ್ ವಿದ್ಯುತ್ ಕೂಡಲೇ ಸರಬರಾಜು ಮಾಡಬೇಕು. ಇವತ್ತು ಸಾಯಂಕಾಲದಿಂದನೇ ಮಾಡಬೇಕು. 3 ಫೇಸ್ ವಿದ್ಯುತ್ ಸರಬರಾಜು ದಿನಕ್ಕೆ 7 ಗಂಟೆ ಪೂರ್ಣ ಪ್ರಮಾಣದಲ್ಲಿ ಕೊಡಬೇಕು. ನಮ್ಗೆ 5 ನಿಮಿಷ ಕೂಡ ವೇಸ್ಟ್ ಆಗಬಾರ್ದು. ಅದರಲ್ಲಿ ನಮ್ಮ ಒತ್ತಾಯ ರಾತ್ರಿ 5 ಗಂಟೆ, ಬೆಳಿಗ್ಗೆ 5 ಗಂಟೆ, ಹಗಲು 5 ಗಂಟೆ ಕೊಡಬೇಕು ಅಂತಿದೆ. ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ಕೂಡ ತಾವು ಚರ್ಚೆ ಮಾಡಬೇಕು. IP ಸೆಟ್ಗಳಿಗೆ ಅವಶ್ಯಕವಿರುವ ವಿದ್ಯುತ್ ವೋಲ್ಟೇಜ್, ಇದರಿಂದ ಟ್ರಾನ್ಸ್ಫಾರ್ಮರ್ಗಳೆಲ್ಲ ಸುಡ್ತಾ ಇದೆ, ವೋಲ್ಟೇಜ್ ಅನ್ನ ಕಡಿಮೆ ಆಗದೆ ನೋಡ್ಕೋಬೇಕು. ಇದು ಇಂಧನ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮತ್ತೆ
ಎಲ್ಲ ರೈತ ಮುಖಂಡರೇ ಹಾಗೂ ರೈತರೇ, ಸೊ ತಾವು ಈ ದಿನ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ನಮ್ಮ ಇಂಧನ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಒತ್ತಾಯಗಳನ್ನು ಪೂರೈಸಲು ತಾವು ಇಲ್ಲಿ ಬಂದು ನಮ್ಮ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡ್ತಿರ್ತೀರ. ಅದರಲ್ಲಿ ಮೊಟ್ಟ ಮೊದಲಾಗಿ ರೈತರ IP ಸೆಟ್ಗಳಿಗೆ ಸಂಪರ್ಕ ಒದಗಿಸಲು ತೆಗೆದುಕೊಂಡಿರುವ ಹೊಸ ನಿಯಮವನ್ನು ಕೂಡಲೇ ವಾಪಸ್ ತೆಗೆದುಕೊಂಡು ಹಳೆ ಪದ್ಧತಿಯಂತೆ ನಾವು ಸರ್ವಿಸ್ ಕೊಡಬೇಕು ಅಂತ ತಾವು ಕೇಳ್ಕೊಂತಿದ್ದೀರಾ. ಹಾಗೂ ಈಗಾಗಲೇ ಇರುವಂತಹ UNIP IP ಸೆಟ್ಗೆ ಏನು ಅಕ್ರಮ ಸಕ್ರಮ ಅಡಿ IP ಸೆಟ್ಗಳಿದೆ, ಅವುಗಳಿಗೆ ಸರ್ವಿಸ್ ಕೊಡಲು ತಮ್ಮ ಒತ್ತಾಯವನ್ನು ಮಂಡಿಸುತ್ತಿರ್ತೀರ. ಸೊ ಇದ್ರ ಸಲುವಾಗಿ ಈಗಾಗಲೇ ಏನು 22/9/2023ರಲ್ಲಿ ಒಂದು ಆದೇಶ ಬಂದಿದೆ. ಅದರಂತೆ ಆ ದಿನದ ಮಟ್ಟಿಗೆ ಏನು ನಮ್ಮ ವಿಭಾಗದಲ್ಲಿ ಅಕ್ರಮ ಸಕ್ರಮದಲ್ಲಿ ನೋಂದಾವಣೆಗೊಂಡು IP ಸೆಟ್ಗಳಿಗೆ ನಾವು ಸರ್ವಿಸ್ ಏನ್ ಕೊಡಬೇಕು ಅಂತ ಇತ್ತು, ಅಂದ್ರೆ TC wire ಕಂಬ ಏನ್ ಹಾಕ್ಬೇಕು ಅಂತ ಇತ್ತು, ಅದಕ್ಕೆ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಲು ಹಾಗೂ ನಮ್ಮಲ್ಲಿ 611 ಪೆಂಡಿಂಗ್ ಇದ್ದು, ಅಂದ್ರೆ 22/9/2023ಕ್ಕೆ 611 ಪೆಂಡಿಂಗ್ ಇದ್ದು, ಅದರಲ್ಲಿ ಈಗಾಗಲೇ 180 IP ಸೈಟ್ಗಳಿಗೆ ಸೀನಿಯಾರಿಟಿ ಏನ್ ಸೀನಿಯಾರಿಟಿ ಇದೆ, ಆ ಜ್ಯೇಷ್ಠತೆ ಏನಿದೆ, ಆ ಜ್ಯೇಷ್ಠತೆ ಆಧಾರದಲ್ಲಿ ಕಡ್ಡಾಯವಾಗಿ ನಾವು ಅದನ್ನು ಪಾಲಿಸಿ ಸರ್ವಿಸ್ ಕೊಡಬೇಕು ಅಂತ ಹೇಳಿ ಈ ಮಾರ್ಚ್ವರೆಗೂ ಕೊಟ್ಟಿದ್ದಾರೆ. ಅದನ್ನ ಮುಗಿದಿದ ತಕ್ಷಣ ಇನ್ನು ಮುಂದೆ ಕೂಡ ಆ ಏನು 611 ಮುಗಿಯೋವರೆಗೂ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಹಾಲಿ ಇರುವ ಅಕ್ರಮ ಸಕ್ರಮ IP ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ನಿಟ್ಟಿನಲ್ಲಿ ತೆಗೆದುಕೊಂಡಿರುವ ಕ್ರಮ. ಸೊ ಮುಂದುವರೆದು ಈಗ 22/9/2023ರ ನಂತರ ಯಾವುದೇ ಒಂದು IP set ಅನ್ನ ಹೊಸದಾಗಿ ಸರ್ವಿಸ್ ತಗೋಬೇಕಾದ್ರೆ ಅದು ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಬೇಕು ಅಂತ ಒಂದು ಹೊಸ ನಿಯಮ ಜಾರಿಯಲ್ಲಿದೆ. ಈಗ ಪ್ರಸ್ತುತದಲ್ಲಿರುವಂತಹ ಸ್ವಂತ ನಿರ್ವಹಣೆ, ಸ್ವಂತ ಕಾರ್ಯನಿರ್ವಹಣೆಯಲ್ಲಿ, ಅಂದ್ರೆ ಸ್ವಂತ ವೆಚ್ಚದಲ್ಲಿ, ರೈತರೇ ಸ್ವಂತ ವೆಚ್ಚದಲ್ಲಿ ಎಲ್ಲ ಭರಿಸಿಕೊಂಡು ತಮಗೆ ಸರ್ವಿಸ್ನ ತಗೋಬೇಕು ಅನ್ನೋ ಒಂದು ನಿಯಮ ಜಾರಿಯಾಗಿದೆ. ಅದು 500 ಮೀಟರ್ ಒಳಗಡೆ ಇರುವಂತದ್ದು. ಇದನ್ನ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಇದನ್ನ ಸುಮ್ಮನೆ ತಾವು ಬಂದಿಲ್ಲಿ ಪ್ರತಿಭಟನೆ ಮಾಡ್ತೀರಂತ ಹೇಳೋ ಮಾತಲ್ಲ, ಇದನ್ನ ಒಂದು ಚರ್ಚಾ ಮಟ್ಟದಲ್ಲಿ ಇದೆ. ಈಗಾಗಲೇ ಎಲ್ಲಾ ಕಡೆಯಿಂದನೂ ವಿರೋಧ ಬರ್ತಾ ಇರೋದ್ರಿಂದ ಇದು ಒಂದು ಸರ್ಕಾರದ ಮಟ್ಟದಲ್ಲೇ ಒಂದು ಚರ್ಚಾ ಮಟ್ಟದಲ್ಲಿದ್ದು, ಈ ಒಂದು ನಿಯಮಕ್ಕೆ ಯಾವ ರೀತಿಯನ್ನ ನಾವು ರೈತರಿಗೆ ಸಹಕಾರಿಯಾಗುವಂತೆ ಮಾಡಬೇಕು ಅಂತ ಸರ್ಕಾರ ಯೋಚನೆ ಮಾಡ್ತಿದೆ. ಮೋಸ್ಟ್ ಅಂದ್ರೆ ಹತ್ತಿರದಲ್ಲೇ ಈ ಒಂದು ಸೆಷನ್ಸ್ ಮುಗಿಯುವಷ್ಟೊತ್ತಿಗೆ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿ ಆ ಒಂದು ನಿಯಮ ಏನಿದೆ ಅದನ್ನು ಯಾವ ರೀತಿ ರೈತರಿಗೆ ಅನುಕೂಲ ಆಗ್ಬೇಕು ಅನ್ನೋ ವಿಚಾರದಲ್ಲಿ ಒಂದು ನಿಯಮವನ್ನು ರೂಪಿಸಿ ಈ ಸೆಷನ್ಸ್ ಮುಗಿಯುವಷ್ಟೊತ್ತಿಗೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ನಮ್ಗೆ ಒಂದು ಹೊಸ ನಿಯಮ ಬರ್ಬೋದು ಅಂತ ನಾವು ಈ ಸಂದರ್ಭದಲ್ಲಿ ಆಶ್ವಾಸನೆ ನಿಮ್ಗೆ ಕೊಡ್ತಾ ಇದೀವಿ ನಾವು. ಸೊ ಈ ಹೊಸ ನಿಯಮ ಏನಿದೆ ಅದನ್ನು ಬದಲಾಯಿಸಕ್ಕೆ ಸ್ವಂತ ವೆಚ್ಚದಲ್ಲಿ. ಆಮೇಲೆ ಇದನ್ನ ತಾವು ಏನು ಈಗ ತಮ್ಮ ಒತ್ತಾಯಗಳಿದೆಯಲ್ಲ, ಮೊದಲನೇದು ಇದು ನಮಗೂ ಗೊತ್ತಿದೆ, ತುಂಬಾ ವೆಚ್ಚ ಆಗತ್ತೆ ಅನ್ನೋದು ತುಂಬಾ ರೈತರು ಬಂದು ನಮ್ಮ ಹತ್ರ ಹೇಳ್ತಿರ್ತಾರೆ, ಹೆಂಗೆ ಸರ್ ಹಿಂಗ ಹಾಕ್ಬಿಟ್ರೆ ನಾವು ಹಾಕಕ್ಕೆ ಸಣ್ಣ ರೈತರು ಇರ್ತೀರಾ, 1 ಎಕರೆ ಇರುತ್ತೆ, ನಾವ್ ಅಲ್ಲಿ ಹಾಕೊಳ್ಳೋದು ಹೆಂಗೆ ಅಂತ ಸುಮಾರು ಜನ ನಮ್ಮ ಹತ್ರ ಬಂದು ಈಗಾಗ್ಲೇ ಕಚೇರಿಯಲ್ಲಿ ಭೇಟಿ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಅದನ್ನು ನಾವು ಏನಿದೆ ಅವರ ಒಂದು ಮೆಮೊರಂಡಮ್ಸ್ ಇರ್ಬೋದು, ಕೆಲವೊಂದು ಅರ್ಜಿಗಳಿರ್ಬೋದು, ಈಗ ತಾವು ಕೊಡುವಂತ ಅರ್ಜಿಗಳಿರ್ಬೋದು, ಅದೆಲ್ಲನೂ ಖಂಡಿತ ನಾವು ನಮ್ಮ ಮೇಲಿನ ಕಚೇರಿಗೆ ತಲುಪಿಸಿ ಅದ್ರ ಹಿಂದೆ ಅಂತೂ ನಾವ್ ಇದ್ದೇ ಇರ್ತೀವಿ. ನಾವು ಸುಮ್ನೆ ಇಲ್ಲಿ ಆಶ್ವಾಸನೆ ಕೊಟ್ಟು ನಿಮ್ಮನ್ನ ಏನೋ ಹೇಳಕ್ಕೆ ಅಂತ ಇರಲ್ಲ, ಖಂಡಿತವಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಆ ನಿಟ್ಟಿನಲ್ಲಿ ಇದ್ದೇ ಇರುತ್ತದೆ. 6ರಿಂದ 10ರವರೆಗೂ ಸಿಂಗಲ್ ಫೇಸ್ ಕೊಡ್ಬೇಕು ಅಂತ ಇದೆ. ಸೊ ಈಗಾಗ್ಲೇ ಏನಿದೆ ಸಿಂಗಲ್ ಫೇಸ್ 6ರಿಂದ 10ರವರೆಗೂ ನಮಗೆ ಎಲ್ಲಾ ವಿದ್ಯುತ್ ಉಪಕೇಂದ್ರಗಳಲ್ಲಿ ಪ್ರತಿಯೊಂದು ಕೃಷಿ ಮಾರ್ಗಗಳಿಗೆ ಒಂದು ರಿಲೇ ಅಂದ್ರೆ ಆ ಒಂದು ಸಾಧನವನ್ನು ಫಿಕ್ಸ್ ಮಾಡಿ 10 ಆಂಪಿಯರ್ ಬರೋವರೆಗೂ ಕೊಡಿ. 10 ಆಂಪ್ಸ್ ಬಂದ್ರೆ ಅದೇನಾಗ್ತಿದೆ ನಮ್ಗೀಗ 3 ಸಲ ಟ್ರಿಪ್ ಆಗುತ್ತೆ, ಟ್ರಿಪ್ ಆದ್ಮೇಲೆ ಮತ್ತೆ ಚಾರ್ಜ್ ಆಗಲ್ಲ ಅದು. ಯಾವುದೇ ಒಂದು 10 ಆಂಪ್ಸ್ ಆದ್ಮೇಲೆ ನಾವು ಈಗಾಗ್ಲೇ ಏನ್ ಚಾರ್ಜ್ ಮಾಡಿರ್ತೀವಿ ಫೀಲ್ಡ್ರು, ಒಂದ್ಸಲಿ ಟ್ರಿಪ್ ಆಗಿ, ಎರಡನೇ ಸಲ ಟ್ರಿಪ್ ಆಗಿ, ಮೂರನೇ ಸಲ ಟ್ರಿಪ್ ಆದ್ರೆ ನಾವು ಚಾರ್ಜ್ ಮಾಡಿದ್ರು ಚಾರ್ಜ್ ಆಗಲ್ಲ. ಆ ರೀತಿ ಹಾಕಿ ನಮ್ಗೆ ಏನ್ ಮಾಡ್ತಿದ್ದಾರೆ, 6ರಿಂದ 10ರವರೆಗೂ ಕೃಷಿ ಮಾರ್ಗಗಳಲ್ಲಿ ಇರುವಂತಹ ಎಲ್ಲ ತೋಟದ ಮನೆ ಇರ್ಬೋದು ಅಥವಾ ಕೃಷಿಯಲ್ಲಿ ಅಲ್ಲೇ ವಾಸವಿದ್ದು ಕೃಷಿ ಚಟುವಟಿಕೆಗಳು ಇರ್ಬೋದು, ಅವ್ರಿಗೆ ಅನುಕೂಲ ಆಗ್ಬೇಕು ಅಂತಾನೆ ಈ ರೀತಿ 10 ಆಂಪ್ಸ್ಗೆ ನಮ್ಗೆ ಲಿಮಿಟ್ ಮಾಡಿ ಸಪ್ಲೈ ಕೊಡಿ ಅಂತ ಒಂದು ಮಾರ್ಗದರ್ಶನ ಮತ್ತು ಮಾರ್ಗಸೂಚಿ ಇರುತ್ತದೆ. ಅದ್ರ ಬದಲು ನಾವು ನಿನ್ನೆ ನಮ್ಮ ಒಂದು ಸಭೆಯಲ್ಲಿ 20 ಆಂಪ್ಸ್ ವರೆಗೂ ಆದ್ರೂ ನಮ್ಗೆ ಕೊಡಿ ಅಂತಲೂ ನಾವೇ ಹೇಳಿದ್ದೀವಿ, ಕೆಲವೊಂದು ಫೀಡರ್ಸ್ ಅಲ್ಲಿ ಜಾಸ್ತಿ ಇರೋದ್ರಿಂದ ಅಂತ. ಸೊ ಅದನ್ನು ಪರಿಶೀಲನೆ ಮಾಡಲಾಗುವುದು ಅಂತಾನು ನಮ್ಗೆ ತಿಳಿಸಿದ್ದಾರೆ. ಆಮೇಲೆ 3 ಫೇಸ್ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಿ, 7 ಗಂಟೆ ಕೊಡ್ಬೇಕು ಅಂತ ಇದೆ. ಖಂಡಿತವಾಗಿ ಅದನ್ನ ಕೊಡ್ಲೇ ಕೊಡ್ಬೇಕು, ಕೊಟ್ಟೆ ಕೊಡ್ತೀವಿ. ಸೊ ಈಗ ನಾನ್ ನಮ್ಮ ಸಿಬ್ಬಂದಿಯಲ್ಲೂ ಅಷ್ಟೇ, ಈಗ ಅಡಚಣೆ ರಹಿತವಾಗಿ ಏನ್ 4 ಅವರ್ ಬೆಳಗ್ಗೆ ಕೊಡ್ತೀವಿ, 3 ಅವರ್ ರಾತ್ರಿ ಕೊಡ್ತೀವಿ. ಆ ಅಡಚಣೆ ರಹಿತವಾಗಿ ಸಪೋಸ್ ಏನಾದ್ರೂ ಟ್ರಬಲ್ ಅಂದ್ರೆ ತೊಂದರೆ ಬಂತು, ಲೈನ್ ಅಲ್ಲಿ ಟ್ರಬಲ್ ಬಂತು, ಏನಾದ್ರೂ ಬಂದ್ರು ಸಹ ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೂ ಹೇಳ್ತೀನಿ. ಮೊಟ್ಟ ಮೊದಲಾಗಿ ಟ್ರಬಲ್ ಬರ್ದಿರ ನೋಡ್ಕೋಬೇಕು, ಅದು ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಅದನ್ನ ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ, ನಮ್ಮ ಸಿಬ್ಬಂದಿಗೆ ಮಾರ್ಗದರ್ಶನ ಕೊಡ್ತೇನೆ. ಅದಾಗಿಯೂ ಸಹ ನಿಮ್ಗೆ ಏನಾದ್ರೂ ತೊಂದರೆ ಅಥವಾ ಆ ಟೈಮಲ್ಲಿ ಟ್ರಬಲ್ ಬಂದ್ರೆ ಮಾತ್ರ, ಟ್ರಬಲ್ ಬಂದ್ರೆ ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೂ ನಾವು ವ್ಯವಸ್ಥೆ ಮಾಡ್ತೀವಿ. ಇದು 7 ಗಂಟೆ ವಿದ್ಯುತ್ ಶಕ್ತಿ ಕೊಡೋದ್ರಲ್ಲಿರುವಂತಹ ನಮ್ಮ ಈ ಮೆಮೊರಂಡಮ್ನ ಇದು ಪಾಲಿಸಿ ಡಿಸಿಷನ್ ಆಗಿರುತ್ತೆ. ಈಗ 7 ಗಂಟೆ ಏನ್ ಕೊಡ್ತಾ ಇರ್ತೀವೋ ಅದನ್ನ ಸರಿಯಾಗಿ ಕೊಡೋ ಜವಾಬ್ದಾರಿ ನಮ್ದಿರ್ತದೆ. ಈ 5 ಗಂಟೆ ಏನಿದೆ 10 ಗಂಟೆ ಒಟ್ಟು ಕೊಡಬೇಕಾಗಿರೋದನ್ನ ಇದನ್ನು ಖಂಡಿತವಾಗೂ ನಮ್ಮ ಮೇಲೆ ಕಚೇರಿಗೆ ಇದನ್ನ ತಲುಪಿಸಿ ಇದ್ರ ಬಗ್ಗೆನೂ, ಯಾಕಂದ್ರೆ ನಮ್ಮ ಒಂದು ಏನ್ ಬರ ಪೀಡಿತ ಜಿಲ್ಲೆಗಳಿದಾವೆ, ನಮ್ಮ ಏರಿಯಾ ಏನಿದೆ, ನಮ್ಮ ವ್ಯಾಪ್ತಿ ಏನಿದೆ ಅದೆಲ್ಲ ಕೃಷಿ ಆಧಾರಿತ ಆಗಿರೋದ್ರಿಂದ, ಅದು ಕೃಷಿ ಆಧಾರಿತನೂ ಈ ಬೋರ್ವೆಲ್ ಆಗಿರೋದ್ರಿಂದ ಇದೊಂದು ನಾವು ಮನವಿಯನ್ನ, ತಮ್ಮ ಮನವಿಯನ್ನ ನಾವು ಕಳಿಸ್ಕೊಡ್ತೇವೆ ಸರ್ಕಾರಕ್ಕೆ. ಸರ್, ಈಗ ಏನ್ ತಾವೇನು ಮೆಮೊರಂಡಮ್ ಕೊಟ್ಟಿದ್ದೀರಾ, ತಮ್ಮ ಒತ್ತಾಯಗಳನ್ನ ಇಲ್ಲಿ ಮಂಡಿಸಿದ್ದೀರಾ. ಸೊ ಈ ಹಿಂದೆ ಇರುವಂತಹ IP ಸೆಟ್ಗಳ ರೀತಿಗೆ ಸ್ವಂತ ವೆಚ್ಚದಲ್ಲಿ ಇಲ್ಲದೆ ಈ ಹಿಂದಿನ ಯಾವ ರೀತಿ ಇತ್ತು ಆ ರೀತಿನೇ ಕೊಡಬೇಕು IP set service ಅಂತ ಕೇಳಿದೀರಾ. ಆಮೇಲೆ ಕೃಷಿ ಚಟುವಟಿಕೆಗಳಿಗೆ 6ರಿಂದ 6ವರೆಗೂ ಸಿಂಗಲ್ ಫೇಸು, ಮತ್ತೆ 10
ಏ ಸುಮ್ಗೇರ ಮರ, ನಿನ್ಗೆ ಗೊತ್ತಿಲ್ಲ, 6ರಿಂದ ಬೆಳಗ್ಗೆ 6 ಗಂಟೆವರೆಗೂ.
ಗಂಟೆಗಳ ಕಾಲ ವಿದ್ಯುತ್ ಪವರ್ ಸಪ್ಲೈ ಕೊಡ್ಲಿಕ್ಕೆ, ಆಮೇಲೆ ಎಲ್ಲ ಅಕ್ರಮ ಸಕ್ರಮ IP ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕೊಡಿಸ್ಕೊಳ್ಳಲು, ಆಮೇಲೆ ಸುಟ್ಟು ಹೋದ ಪರಿವರ್ತಕಗಳನ್ನು 24 ಗಂಟೆಯಲ್ಲಿ ಸರಿಪಡಿಸಬೇಕು ಅನ್ನೋದು, 3 ಫೇಸ್ ವಿದ್ಯುತ್ ಸಂಪರ್ಕವನ್ನು ಪೂರ್ಣ ಪ್ರಮಾಣದಲ್ಲಿ ವೋಲ್ಟೇಜ್ ಕೊಡಬೇಕು ಅಂತ, ಆಮೇಲೆ ರೈತರ ವಿದ್ಯುತ್ ಅಪಘಾತದಿಂದ ಅಪಘಾತವಾದಲ್ಲಿ 25 ಲಕ್ಷ ಪರಿಹಾರ ಕೊಡಬೇಕು ಅಂತ ತಮ್ಮ ಮನವಿಯಲ್ಲಿ ತಿಳಿಸಿದ್ದೀರಾ. ಈಗ ಯಾವ್ದಾದ್ರು ನಮ್ಮ ಮಟ್ಟದಲ್ಲಿ ಆಗತ್ತೆ ಅದನ್ನ ಖಂಡಿತ ಆಗ್ಲೇ ತಿಳಿಸ್ದಂಗೆ ಸರಿಪಡಿಸೋಕೆ ಕ್ರಮ ಕೈಗೊಳ್ತೇವೆ. ಇನ್ನು ಮಿಕ್ಕಿದ್ದು ಏನು ಸರ್ಕಾರದ ಮಟ್ಟದಲ್ಲಿ ಆಗುವಂತ ಕೆಲಸ ಇರ್ತದೆ ಅಥವಾ ನಮ್ಮ ಹೈಯರ್ ಲೆವೆಲ್ ಅಲ್ಲಿ ಏನಾಗಿರುವಂತದಂತ ಮಟ್ಟದಲ್ಲಿ ಇರ್ತದೋ ಅದನ್ನು ಖಂಡಿತ ಅವರ ಗಮನಕ್ಕೆ ತಗೊಂಡ್ಬಂದು ತಮ್ಮ ಆ ಒತ್ತಾಯಗಳನ್ನು ಸಲ್ಲಿಸುತ್ತೇವೆ ಅಲ್ಲಿಗೆ.
ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕು. ಒಂದು ಆ ದರಗಳು ಏನಿದೆ ಅದನ್ನ ದಯವಿಟ್ಟು ಅರ್ಜಿ ಸಲ್ಲಿಸಿ, ಮನವಿ ಸಲ್ಲಿಸಿ. ಮೊದಲನೇದು ಫಸ್ಟ್ ಫೋಟೋ ತೆಕ್ಕೊಬಿಡಿ ದಯವಿಟ್ಟು, ನನ್ನ ರಿಕ್ವೆಸ್ಟ್. ಫೋಟೋ ತೆಗ್ದಿಲ್ಲ ಅಂದ್ರೂ ಕೂಡ ನಮ್ಮ ಸೆಕ್ಷನ್ ಆಫೀಸರ್ಸ್ ಏನಿದ್ದಾರೆ ಅವ್ರನ್ನ ಕರೆಸಿ ನಮ್ಮ ಸ್ಟಾಫ್ ನಿಂತಿದ್ದಂಗೆನೆ ಫೋಟೋ ತೆಗೆದ್ರೆ ಇನ್ನೂ ಒಳ್ಳೇದೇ, ಯಾಕಂದ್ರೆ ಅವರು ನೋಡಿದ್ದಾರೆ ಅನ್ನಂಗೆ ಆಗುತ್ತೆ. ಅದನ್ನ ಫೋಟೋ ತೆಗೆದು ನಂತರ ಅರ್ಜಿ ಕೊಡಿ. ಯಾಕಂದ್ರೆ ನೀವು ಫೋಟೋ ಇದಾಕ್ಬಿಟ್ಟು, ಯಾಕಂದ್ರೆ ಅಪ್ಲೋಡ್ ಮಾಡಬೇಕು. ಈಗೆಲ್ಲ ಆನ್ಲೈನ್ ಇಂದ ನಿಮ್ಗೆ ಅಕೌಂಟ್ಗೆ ಡೈರೆಕ್ಟ್ ದುಡ್ಡು ಬರೋದ್ರಿಂದ ಸೋಮನಾಥ್ ಅಂತ ಇದ್ದಾರೆ, ಅವ್ರಿಗೆ ನಂಬರ್, ಕಾಂಟ್ಯಾಕ್ಟ್ ನಂಬರ್. ಮುಳ್ಳಂದಿ, ಜಿಂಕೆ, ನವಿಲು ಅರಣ್ಯ ಇಲಾಖೆ ರಕ್ಷಿಸಬೇಕು. ನವಿಲುಗಳಿಂದ ಅರಣ್ಯ ಇಲಾಖೆ ರಕ್ಷಿಸಬೇಕು ಅಂತ ವಿನಂತಿ.
ಇದೆ ಇದೆ, ತೊಂದ್ರೆ ಇದೆ. ನಾವು ಅದು ಈ ದಿನ ರೈತರಿಗೆ ಬಿಟ್ರೆ ಯಾರಿಗೂ ಜಾಸ್ತಿ ತೊಂದರೆ ಆಗ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ರಕ್ಷಿಸ್ಬೇಕು ಅಂತ ಇದೆ. ಅಂದ್ರೆ ನಾವು ವನ್ಯ ಪ್ರಾಣಿಗಳಿಂದ ನಿಮ್ಮನ್ನ ರಕ್ಷಣೆ ಮಾಡಕ್ಕೆ ಯಾವ ರೀತಿ ಮಾಡ್ಬೋದು? ಈಗ ನಮ್ಮಲ್ಲಿ ಟೋಟಲ್ 25,000 ಎಕರೆ ಅರಣ್ಯ ಪ್ರದೇಶ ಇದೆ ಚಿಂತಾಮಣಿ ತಾಲೂಕಲ್ಲಿ. ಎಸ್ಪೆಷಲಿ ನಿಮ್ ಯಗೂಕೋಟೆ ಭಾಗಕ್ಕೆ ಬಂದ್ರೆ ಅವ್ರಿಗೆ ಅತ್ಯಂತ.